ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ಆ, ನಾನು ಒಂದಷ್ಟು ಹಳೆ ವಿಡಿಯೋಗಳಲ್ಲಿ ನಾನು N C R T book ಓದಿ, ಯಾಕೆಂದರೆ ಅದರಿಂದ ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ ಮತ್ತು ಅದರಿಂದ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ ಅಂತ ನಾನು ತುಂಬ ಸತಿ ಹೇಳಿದೆ. ಹುಡುಗರು ಅದರಿಂದ ಕ್ವಶನ್ಸ್ಗಳು ಬಂದಿದೆ. ನಿನ್ನೆ ನಡೆದ ಕೆ ಇ ಎಕ್ಸಾಮ್ಸ್ ಆಗಿರ್ಬೋದು, ಅಥವಾ ಹಿಂದೆ ನಡೆದ ಪಿ ಎಸ್ ಐ ಎಕ್ಸಾಮ್ಸ್ಗಳು, ಅಥವಾ U P S C exams, K P S C exams ಯಾವ್ದಾರು ತೊಗೊಳ್ಳಿ, ಎನ್ ಸಿ ಆರ್ ಟಿಯಿಂದ ಮತ್ತು ನಮ್ಮ D D S C R T ಬುಕ್ಸ್ಗಳಿಂದ ಬಂದಿದೆ. ನೀವು ಕೇಳ್ಬೋದು, ಸರ್ ಎನ್ ಸಿ ಆರ್ ಟಿನ ಓದಬೇಕಾ, ಡಿ ಎಸ್ ಆರ್ ಟಿನ ಓದಬೇಕಾ, ಏಕೆಂದರೆ ಎರಡು ಜಾಸ್ತಿ ಆಗೋಗ್ಬಿಡುತ್ತೆ, ಆ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ. ಬಟ್ ಬುಕ್ಸು ನಿಮ್ಗೆ ಅನ್ಸೋದು ಇಷ್ಟು ಬುಕ್ಸ್ ಆಗುತ್ತೆ ಅಂತ ಹೇಳಿ ಅಂದ್ಕೋಬೋದು, ಆದರೆ ಅದರಲ್ಲಿರೋ ನಾಲೆಡ್ಜು ನಿಮಗೆಲ್ಲೂ ಸಿಗಲ್ಲ. ಹಾಗಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, what is the difference between N C R T and D S C R T ಅಂತ ಹೇಳ್ತೀನಿ. ಅದರಲ್ಲಿ ನಾನು ಇವತ್ತು ಸೈನ್ಸ್ ಪುಸ್ತಕಗಳ ಬಗ್ಗೆ ನಾನು ಮಾತಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಜಿಯೋಗ್ರಫಿ ಬಗ್ಗೆ, ಜಿಯೋಗ್ರಫಿ ಮತ್ತು ಹಿಸ್ಟ್ರಿ ಬಗ್ಗೆ ಮಾತಾಡ್ತೀನಿ. ಏನಕ್ಕೆ ನಾವು ಎನ್ ಸಿ ಆರ್ ಟಿ ಓದಬೇಕು, ಏನಕ್ಕೆ ಡಿ ಎಸ್ ಆರ್ ಟಿ ಓದಬೇಕು, ಎರಡಕ್ಕೂ ಡಿಫ್ರೆನ್ಸ್ ಏನು ಅಥವಾ ಎರಡೂ ಒಂದೇನಾ ಆ, ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಆ, ಇದು ಸೈನ್ಸ್ ಪುಸ್ತಕಗಳ ಬಗ್ಗೆ ಕ್ಲಾರಿಟಿ ಇರಲಿ, ಯಾರೂ ಡೌಟ್ ಇಟ್ಕೊಳ್ಳೋಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಸೈನ್ಸ್ ಬಗ್ಗೆ ಏನು, ಸೈನ್ಸ್ ಬುಕ್ ಯಾವುದನ್ನು ಓದಬೇಕು, ಹೆಂಗೆ ಓದಬೇಕು ಅನ್ನೋದನ್ನು ನಾನು ಹೇಳ್ಬಿಡ್ತೀನಿ. ಏನಕ್ಕೆ ಈ ಬುಕ್ಸ್ ಓದಬೇಕು ಅಂತ ಹೇಳ್ತೀನಿ ಅಷ್ಟೇ. ಯಾವುದು ಯಾವ ರೀತಿ ಓದಬೇಕು ಅನ್ನೋದು ನಾನು ಮ್, ಬೇರೆ ಸೀರೀಸ್ ಮಾಡ್ತೀನಿ, ಸೈನ್ಸ್ ಸೀರೀಸ್ ಯಾವ ರೀತಿ ಮಾಡಬೇಕು ಅಂತ. ಇದರಲ್ಲಿ only difference between the N C R T and D S C R T ಬಗ್ಗೆ ನಾನು ತಿಳಿಸ್ಕೊಡೋಕ್ಕೆ ನಿಮಗೆ ಪ್ರಯತ್ನ ಪಡ್ತೀನಿ. ಏನಂತಂದರೆ, ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂತ ಟೂ ತೌಸಂಡ್ ಫೈವ್ನಲ್ಲಿ ಬರುತ್ತೆ. ರಾಷ್ಟ್ರೀಯ ಪಠ್ಯಕ್ರಮ ಮಾರ್ಗಸೂಚಿ ಅಂತ ಬಂದಾಗ ಎನ್ ಸಿ ಆರ್ ಟಿ ಏನು ಮಾಡುತ್ತೆ, ಹಳೆ ಕಾಲದ ಬುಕ್ಸ್ಗಳನ್ನ ಏನು ಮಾಡುತ್ತೆ, old N C R T ಅಂತ ಏನು ನೀವು ಓದ್ತಾ ಇದ್ದೀರಿ ಈಗ ಆಲ್ರೆಡಿ ಗೊತ್ತು, ಯು ಪಿ ಎಸ್ ಸಿ ಓದೋರಿಗೆ ಗೊತ್ತಿರುತ್ತೆ old N C R T, new N C R T ಅಂತ. ಅಲ್ಲಿ ಅವರು ಡಿಫ್ರೆನ್ಸ್ ಕನ್ಫ್ಯೂಸ್ ಮಾಡ್ಕೊತಾರೆ. ಎರಡು ಸಾವಿರದ ಐದು ಆದಮೇಲೆ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂತ ತಗೊಂಬಂದು, ರಾಷ್ಟ್ರೀಯ ಪಠ್ಯಕ್ರಮ ಮಾರ್ಗಸೂಚಿ ಅಂತ ತಗೊಂಬಂದು, ಅದರಲ್ಲಿ ಏಕೆಂದರೆ ಅವಾಗ ಚೈಲ್ಡ್ ಸೆಂಟ್ರಿಕ್ ಇರಲಿಲ್ಲ. ನಮ್ಮ ಪುಸ್ತಕಗಳಾಗಿರ್ಬೋದು, ನಾವು ಕಲಿಸೋ ಮೆಥಡ್ ಆಗಿರ್ಬೋದು, ಎಲ್ಲ ಟೀಚರ್ ಸೆಂಟ್ರಿಕ್ ಇತ್ತು. ಅಂದರೆ ಟೀಚರ್ಗೆ ಅನುಕೂಲ ಆಗೋ ಥರ ಇತ್ತು, ಮಕ್ಕಳಿಗೆ ಕಲಿಕೆನ ಆಗ್ತಾ ಇರಲಿಲ್ಲ. ಬಯಟ್ ಮಾಡೋದಾಗಿರ್ಬೋದು, ಅವರಿಗೆ ನಿಜ ಜೀವನದ ಆ, ಜೀವನದಲ್ಲಿ ಅಪ್ಲೈಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಆ ಆ ಬುಕ್ಸ್ಗಳಿಂದ ಓದಿದ ನಾಲೆಡ್ಜಿಂದ. ಅದಕ್ಕೆ ಏನು ಮಾಡಿದ್ರು, ಆ, ಇದನ್ನೆಲ್ಲ ಚೇಂಜ್ ಮಾಡಿ ಹೊಸ ಮಾದರಿನಲ್ಲಿ ತರಬೇಕು, ಚೈಲ್ಡ್ ಸೆಂಟ್ರಿಕ್ ಅಂದರೆ ಶಿಶು ಕೇಂದ್ರ ಆಧಾರಿತ ಶಿಕ್ಷಣ ತರಬೇಕು ಅಂದ್ಬಿಟ್ಟು ನ್ಯಾಷನಲ್ ಎಜುಕೇಷನ್ ಏನಿದೆಯಲ್ಲ, National Council of Education Research and Training, N C R T ಅಂತ ಏನು ಕರಿತೀವಿ, ಅದು ಏನು ಮಾಡುತ್ತೆ, ಆ, ಒಂದು ಫ್ರೇಮ್ ವರ್ಕ್ ರೆಡಿ ಮಾಡಿ ಇದೇ ರೀತಿ ಕಲಿಸ್ಬೇಕು, ಸಿಕ್ಸ್ತ್ ಹುಡುಗಂಗೆ ಇದೇ ಪಾಠಗಳು ಕಲಿಸ್ಬೇಕು, ಇದು ಸೈನ್ಸಲ್ಲಿ ಇದೇ ಪಾಠ ಹಾಕಬೇಕು, ಇದು ಅವನಿಗೆ ನಾಲೆಡ್ಜ್ ಆ ಟೈಮಲ್ಲಿ ಕೊಡಬೇಕು, sixth seventh eighth ninth tenth up to ಟೆಂತ್ವರೆಗೂ ಟ್ವೆಲ್ತ್ವರೆಗೂ frame ವರ್ಕ್ನ change ಮಾಡಿ ಎಲ್ಲ ಹೊಸ ಪುಸ್ತಕಗಳನ್ನ ಪಬ್ಲಿಷ್ ಮಾಡ್ತು. ಟೂ ತೌಸಂಡ್ ಫೈವಲ್ಲೇ ಪಬ್ಲಿಷ್ ಮಾಡಿಬಿಡ್ತು. N C R T publish ಮಾಡಿದಾಗ ಬಟ್ ಅದನ್ನು ಎಲ್ಲ ಇವರು ಸ್ಟೇಟ್ಗಳು ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ. ಅವ್ರವ್ರದ್ದೇ ಸ್ಟೇಟ್ಗಳಲ್ಲಿ ಅವ್ರವ್ರದ್ದೇ ಬುಕ್ಸ್ಗಳನ್ನ ಇದು ಮಾಡ್ತಾಯಿದ್ರು, ಅಂದರೆ ಪ್ರಿಂಟ್ ಮಾಡಿ ಮಾರ್ತಾಯಿದ್ರು, ಮಾ ಹುಡುಗರಿಗೆ ಕೊಡ್ತಾಯಿದ್ರು. ಶ್ರೀ ತಮಿಳ್ನಾಡು ಆಗಿರ್ಬೋದು, ನಮ್ಮ ಕರ್ನಾಟಕ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳು. ಆಮೇಲೆ ಏನಾಯಿತು, ಅವ್ರದ್ದು ಎಜುಕೇಷನಲ್ಲಿ ಹುಡುಗರು ಡೆವಲಪ್ಮೆಂಟ್ ಆದಾಗ ಸ್ಟಾರ್ಟ್ ಆದಾಗ ಏನು centre C B S C ಹುಡುಗರು ಓದೋಕ್ಕೆ ತುಂಬ ನಾಲೆಜಬಲ್ ಪರ್ಸನ್ಸ್ ಆಗಿ ಎಲ್ಲ ಕಡೆ ಅವರು ಇದು ಮಾಡಿದಾಗ ನಮ್ಮ ಸ್ಟೇಟ್ ಸಿಲೆಬಸ್ಸು ಅದಕ್ಕೆ ಕಂಪೇರ್ ಮಾಡಿದಾಗ ತುಂಬ ಡಿಫ್ರೆನ್ಸ್ ಇತ್ತು. ಅವಾಗ ಹೇಳ್ತಿರಲ್ಲ, C C B S C ಓದ್ತಾ ಇದ್ದೀನಿ ನಾನು, I C S C ಓದ್ತಾ ಇದ್ದೀನಿ ನಾನು ಅಂತ ಹೇಳತ್ ಹೇಳ್ತಿದ್ರು. ನಾವು ನಿಮ್ಗೆ ಗೊತ್ತಾಗ್ತಿತ್ತು, ನಾನು ನಮ್ಮ ಸ್ಟೇಟ್ ಸಿಲೆಬಸ್ ನಿಮ್ಮ ಸೆಂಟ್ರಲ್ ಸಿಲೆಬಸ್ ಅಂತ ಮಾತಾಡ್ತಾ ಇದೀವಿ ನಾವು. ನಾವು ಸ್ಟೇಟ್ ಸೆಂಟ್ರಲ್ ಸಿಲೆಬಸ್ ಓದಿದ್ದಾರೆ ಅಂತಂದರೆ ಅವ್ರು ನಮಗಿನ ತುಂಬ ಬುದ್ಧಿವಂತರು, ತುಂಬ ಫಾರ್ವರ್ಡ್ ಇದ್ದಾರೆ ಅಂತ ನಮಗೆ ಆ ಫೀಲ್ ಇತ್ತು. ಬಟ್ ಅದು ಆ ಥರ ಇರಲಿಲ್ಲ. ಆದರೆ ಅವಾಗ ಏನಾಯಿತು, ಏನಕ್ಕೆ ಅಂದ್ರೆ ಅವರು ನಾವು ಆ, ಟೆಂತಲ್ಲಿ ಕಲಿಯೋದ ಅವರು ಸೆವೆಂತಲ್ಲೇ ಕಲಿತಾ ಇದ್ರು. ನಾವು ಏನು ಏಯ್ತಲ್ಲಿ ಕಲಿಯೋದ ಅವರು ಸಿಕ್ಸ್ತಲ್ಲೇ ಕಲ್ತ್ಬಿಟ್ಟಿದ್ರು. ಅದು ಹಂಗಾಗಿ ಇದು ಡಿಫ್ರೆನ್ಸ್ ಆಗ್ತಾ ಇತ್ತು ಸೆಂಟ್ರಲ್ಲು ಮತ್ತು central C B S C ಸ್ಟೂಡೆಂಟ್ಸ್ಗೂ ಮತ್ತು ಸ್ಟೇಟ್ ಸಿಲೆಬಸ್ ಸ್ಟೂಡೆಂಟ್ಸ್ಗೂ ಇತ್ತು. ಮತ್ತು ಸೆಕೆಂಡ್ ಪಿ ಯು ಸಿ ಬಂದಾಗ ತುಂಬ ಡಿಮೆರಿಟ್ ಆಗ್ತಾ ಅಂದರೆ ಇದಾಗ್ತಿತ್ತು, ಪ್ರಾಬ್ಲಮ್ ಆಗ್ತಿತ್ತು. ಯಾಕೆಂದರೆ ಅವರು ಆಲ್ರೆಡಿ ಇಂಟಿಗ್ರೇಷನ್, ಕ್ಯಾಲ್ಕುಲಸ್ ಎಲ್ಲ ತುಂಬ ಒಂದಷ್ಟು ಕಾನ್ಸೆಪ್ಟ್ ಕ್ಲಾರಿಟಿ ಚೆನ್ನಾಗಿ ಹೋಗ್ತಿತ್ತು ಮತ್ತು ಒಳ್ಳೆ ಚೆನ್ನಾಗಿ ಸೀಟ್ಗಳೆಲ್ಲ ತೊಗೊತಾ ಇದ್ರು. ಇದು ಪ್ರಾಬ್ಲಮ್ ಆದಾಗ ಏನು ಮಾಡಿದ್ರು, ನಮ್ಮ ಕರ್ನಾಟಕದಲ್ಲೂ ಸಹ ನಾವು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ನ ಅಡಾಪ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಏನು ಮಾಡಿದ್ರು, ಬುಕ್ಸ್ಗಳ್ನ ಸಿಲೆಬಸ್ನ ಸೇಮ್ ಆ್ಯಸ್ it ಈಸ್ನ ತೊಗೊಂಬರಬೇಕು ನಾವು ಇದರಲ್ಲಿ ಅಂತಂದಾಗ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಯಿತು. ಯಾಕೆಂತಂದರೆ ಈಗ ಹಿಸ್ಟ್ರಿನಲ್ಲಿ ಏನಾಗುತ್ತೆ, ಅವರು ಹಿಸ್ಟ್ರಿನಲ್ಲಿ ಫುಲ್ ಓವರ್ ಆಲ್ ಇಂಡಿಯಾದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಹಿಸ್ಟ್ರಿನ ಪಾಠ ಸಿಲೆಬಸ್ ಕೊಡ್ತಾರೆ. ಆದರೆ ಇಲ್ಲಿ ಏನಾಗುತ್ತೆ, ನಮ್ಮದಲ್ಲಿ ಕೆಲವೊಂದು ಕರ್ನಾಟಕ ಹಿಸ್ಟ್ರಿ ಬಗ್ಗೆ ಹೇಳ್ಬೇಕಾಗುತ್ತೆ. ಕರ್ನಾಟಕ ಹಿಸ್ಟ್ರಿನ ಅವರು ಮೆನ್ಷನ್ ಮಾಡಿರಲ್ಲ ಅವ್ರ ಬುಕ್ಗಳಲ್ಲಿ. ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿ ಒಂದಷ್ಟು ಡಿಸ್ಕಷನ್ ಮಾಡಿ ಒಂದು ಈ ಬುಕ್ ಕಮಿಟಿ ಇದು ನಮ್ಮ ಕರ್ನಾಟಕ ಪಠ್ಯಕ್ರಮ ಸಂಘದವರೆಲ್ಲ ಒಂದು ಡಿಸ್ಕಷನ್ ಮಾಡಿ ಮತ್ತು ಒಂದು ಒಂದು ಅಕ್ಲೈನ್ಮೆಂಟಿಗೆ ಬಂದರು. ಅಂದರೆ ಒಂದು ಒಂದು ಇದಕ್ಕೆ ಬಂದರು, ಒಂದು ಕನ್ಕ್ಲೂಷನ್ ಏನಂತಂದರೆ, ಈಗ ನಾವು ಹಿಸ್ಟ್ರಿ, ಪೊಲಿಟಿ ಅಥವಾ ಜಿಯೋಗ್ರಫಿನ ಆ್ಯಸ್ it is ತೊಗೊಳೋದು ಬೇಡ, ಚೇಂಜಸ್ ಮಾಡೋಣ, ಆದರೆ ಸೈನ್ಸ್ನ ಆ್ಯಸ್ it is ತೊಗೊಳೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಈಗ ಒಂದು ಎರಡು ಮೂರು ವರ್ಷದ ಹಿಂದ್ಗಡೆಯಿಂದ ಒಂದೊಂದೇ ಒಂದೊಂದೇ ಚೇಂಜ್ ಮಾಡ್ಕೊಂಬ ಫಸ್ಟು ಫಸ್ಟು ಸಿಕ್ಸ್ತಿಗೆ ಇಂಟ್ರಡ್ಯೂಸ್ ಮಾಡಿದ್ರು, ಸೆವೆಂತಿಗೆ ಇಂಟ್ರಡ್ಯೂಸ್ ಮಾಡಿದ್ರು, ಆಮೇಲೆ ಏಯ್ತಿಗೆ ಇಂಟ್ರಡ್ಯೂಸ್ ಮಾಡಿದ್ರು, ನೈನ್ತಿಗೆ ಇಂಟ್ರಡ್ಯೂಸ್ ಮಾಡಿದ್ರು, ಟೆಂತಿಗೆ ಇಂಟ್ರಡ್ಯೂಸ್ ಮಾಡಿದ್ರು. ಸೆವೆನ್ ಯಾಕೆಂದರೆ ಒಬ್ಬ ಸಿಕ್ಸ್ತ್ ಹುಡುಗ ಸ್ಟಾರ್ಟ್ ಆದ ಎನ್ ಸಿ ಆರ್ ಟಿ ಓದಾಗ ಎನ್ ಸಿ ಆರ್ ಟಿ ಬುಕ್ನ ತೊಗೊಂಡು ಓದೋಕೆ ಸ್ಟಾರ್ಟ್ ಮಾಡ್ತಾ ಅವನೇ ಸೆವೆಂತಿಗೆ ಬರ್ತಾನೆ, ಅವನಿಗೆ ಎನ್ ಸಿ ಆರ್ ಟಿ use ಮಾಡೋದು. ಹಂಗೆ ಅಪ್ ಟು ಟ್ವೆಲ್ತ್ವರೆಗೂ ಟೆಂತ್ವರೆಗೂ ಇಂಟ್ರಡ್ಯೂಸ್ ಮಾಡಿ ಈಗ ಟ್ವೆಲ್ತ್ವರೆಗೂ ಕಂಪ್ಲೀಟಾಗಿ ಇಂಟ್ರಡ್ಯೂಸ್ ಮಾಡಾಕಿದ್ದಾರೆ. ಸೈನ್ಸ್ ಬೇಸಿಕಲಿ ಸೈನ್ಸ್ ಸಿಕ್ಸ್ತು ಟ್ವೆಲ್ತ್ವರೆಗೂ ಆ್ಯಸ್ it is same, ಒಂದು ಕ್ಲಾರಿಟಿ ಇರಲಿ. ಎನ್ ಸಿ ಆರ್ ಟಿ ಬೇರೆ ಅಲ್ಲ, ಡಿ ಎಸ್ ಆರ್ ಟಿ ಬರಲ್ಲ, ಬಟ್ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ವಿ. ಏನು N C R T books ಇದೆ ಅದೇ ಬುಕ್ಕನ್ನು ನಮ್ಮ ಕನ್ನಡ ಮಾಧ್ಯಮಕ್ಕೆ ಅದು ಏಳು ಭಾಷೆಗಳಿಗೆ ಮಾಡ್ಕೊಂಡಿದ್ವಿ. ಉರ್ದು ಉರ್ದುಗೂ ಮಾಡ್ಕೊಂಡಿದ್ದೀವಿ, ತೆಲುಗು, ಮರಾಠಿ. ಯಾಕೆಂದರೆ ನಮ್ಮಲ್ಲಿ ಬಾರ್ಡರ್ಗಳಲ್ಲಿ ಸ್ಕೂಲ್ಗಳು ಇರ್ತಾವಲ್ಲ, ಆ ಮಕ್ಕಳಿಗೆ ಆ ಲ್ಯಾಂಗ್ವೇಜಲ್ಲಿ ಕಲಿಸ್ಬೇಕು ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ವಿ. ನಮ್ಮ ಕನ್ನಡದಲ್ಲೂ ಹಲವಾರು. N C R T science clarity ಇರಲಿ, ನಾನು ಸೈನ್ಸ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಜಿಯೋಗ್ರಫಿ, ಹಿಸ್ಟ್ರಿ ಬಗ್ಗೆ ನಾನು ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಕ್ಲಾರಿಟಿ ಕೊಡ್ತೀನಿ ನಿಮಗೆ, ಯಾಕೆಂದರೆ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ಬಟ್ ಸೈನ್ಸಲ್ಲಿ ನೋ ಕನ್ಫ್ಯೂಷನ್ಸ್, ನೋ ಇದು, ನೀವು ಏನು ಓದೋಕೆ ಹೋಗ್ಬೇಡಿ. ಎನ್ ಸಿ ಆರ್ ಟಿ ನೀವು ಇಂಗ್ಲೀಷ್ ಮೀಡಿಯಮ್ ಆದರೆ ಡೈರೆಕ್ಟ್ ಎನ್ ಸಿ ಆರ್ T ಓದಿ, ನೀವು ಕನ್ನಡ ಮೀಡಿಯಮ್ ಆದರೆ ನಮ್ಮ ಡಿ ಎಸ್ ಆರ್ ಟಿ ಏನು ಸಿಕ್ಸ್ ಟು ಟ್ವೆಲ್ತ್ವರೆಗೂ ಪ್ರೆಸೆಂಟ್ ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಎಡಿಷನ್ಸ್ ಇದೆ ಆ ಬುಕ್ಸ್ಗಳನ್ನ ನೀವು ನೀಟಾಗಿ ಓದ್ಕೊಂಡ್ಬಿಟ್ರೆ ಆ ಕ್ಲಾರಿಟಿ ಆಗುತ್ತೆ. ನಾನು ತೋರಿಸ್ತೀನಿ ನಿಮ್ಗೆ ಬುಕ್ಸ್ನ ಯಾವ ರೀತಿ ಇದೆ ಅಂದ್ಬಿಟ್ಟು ನೋಡಿ. ಒಂದು ಕ್ಲಾರಿಟಿ ಏನಕ್ಕೆ ಎನ್ ಎನ್ ಸಿ ಆರ್ ಟಿನ ಓದಬೇಕು ಅಥವಾ ಏನಕ್ಕೆ ಇಟ್ಟಿದ್ದಾರೆ ಅನ್ನೋದನ್ನ ನಿಮ್ಗೆ ಒಂದು ಒಂದಷ್ಟು ಪಾಯಿಂಟ್ಸ್ ಹೇಳ್ಬಿಡ್ತೀನಿ. ಎರಡು ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮ ನೀತಿ ಈ ಕೆಳಗಿನ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಏನು? ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು, ಕಂಠಪಾಠ ವಿಧಾನದಿಂದ ಕಲಿಕೆಯನ್ನು ಮುಕ್ತಗೊಳಿಸುವುದು, ಪಠ್ಯಕ್ರಮಗಳ ಹೊರತಾಗಿ ಪಠ್ಯಕ್ರಮವನ್ನು ಶ್ರೀಮಂತಗೊಳಿಸುವುದು. ಅಂದರೆ ಬರೀ ಸುಮ್ಮನೆ ಬುಕ್ ಓದೋದಿಲ್ಲ, ಹೊರಗಿನ ನಾಲೆಡ್ಜ್ನ ಕೊಡಬೇಕು ಅಂತ. ಜ್ಞಾನದ ಅಭಿವೃದ್ಧಿಗೆ ಕಲಿಕಾ ಅನುಭವಗಳು ಅಂದರೆ ಕಲಿ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ನ ಕೊಡಬೇಕು, ಅವರಿಗೆ ಪ್ರಾಕ್ಟಿಕಲ್ ತೋರಿಸ್ಬೇಕು, ಯಾವ್ದಾದ್ರು ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ ಅದು ಅದು ಭಾರತದ ಪ್ರಜಾಸತ್ತಾತ್ಮಕ ನೀತಿಯನ್ವಯ ಮಕ್ಕಳ ಅವಶ್ಯಕತೆಗಳ ತಕ್ಕಂತೆ ಸ್ಪಂದಿಸುವುದು, ಮಕ್ಕಳಿಗೆ ಏನು ಬೇಕು ಅದನ್ನು ಕೊಡೋದು. ಮತ್ತು ಶಿಕ್ಷಣವನ್ನು ಇಂದಿನ ಹಾಗೂ ಭವಿಷ್ಯದ ಜೀವನ ಅವಶ್ಯಕತೆಗಳಿಗೆ ಹೊಂದುವಂತೆ ತಯಾರು ಮಾಡೋದು. ಬರೀ ಇವತ್ತಿಗಲ್ಲ, ಮುಂದೆ ಫ್ಯೂಚರ್ಗೂ ಹೆಲ್ಪ್ ಆಗ್ಬೇಕು. ಈ ಓದಿರೋ ಕಾನ್ಸೆಪ್ಟ್ಸ್ಗಳಾಗಿರ್ಬೋದು, ಏನೋ ನಾವು ಓದ್ತಿದ್ದೀವಿ, ಆ ಕಾನ್ಸೆಪ್ಟ್ಸ್ಗಳು ಮುಂದೆ ಜೀವನದಲ್ಲಿ ಹೆಲ್ಪ್ ಆಗಬೇಕು. ಅದಕ್ಕೋಸ್ಕರ ಆ ಈ ಬುಕ್ಗಳನ್ನ ಓದಬೇಕು ಅಂತ ಹೇಳ್ತಾನೆ. ಶಾಲೆಯ ಹೊರಗಿನ, ಬರೀ ಶಾಲೆಯಲ್ಲಿ ಕಲ್ತಿದ್ದಲ್ಲ, ಹೊರಗಿನ ಜೀವನದಲ್ಲೂ ಕಲಿಕೆನ ತರಬೇಕು ಅನ್ನೋದು ಇವರು ಅಂದ್ರೆ ಅದ್ರ ಲೈಕ್ ಜೀವನದ ಅನುಭವಗಳು, ಯಾರಾದರೂ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ಸ್ ಅಥವಾ ಜೀವನದಲ್ಲಿ ಏನು ನಡೆದಿರ್ತವೆ ಅನುಭವಗಳನ್ನ ಅದನ್ನು ಬುಕ್ಕಲ್ಲಿ ತರಬೇಕು ಅನ್ನೋದು ಒಂದು ಮೇನ್ ಕಾನ್ಸೆಪ್ಟು. ಮಕ್ಕಳಿಂದಲೇ ಜ್ಞಾನವನ್ನು ಅಭಿವೃದ್ಧಿ ಪಡೋದು ಅಂದರೆ ಏನು, ಮಕ್ಕಳಲ್ಲಿ ಒಳಗಡೆ ಇರುತ್ತಲ್ಲ ಜ್ಞಾನ, ಅದನ್ನೇ ಅಭಿವೃದ್ಧಿ ಪಡಿಸೋದು. ಈಗ ಗಾಂಧೀಜಿಯವರು ಹೇಳ್ತಾರೆ ಮ್ಯಾನಿಫೆಸ್ಟೇಷನ್ ಆಫ್ ಎಜುಕೇಷನ್ ಅಂದರೆ ಎಲ್ಲ ಆಲ್ರೌಂಡ್ ಡೆವಲಪ್ಮೆಂಟ್ ಮಾಡೋದು. ಬರೀ ಪುಸ್ತಕ ಓದ್ಕೊಂಡು ಬರೀ ಇದಾಡ್ಕೊಂಡು ಇದ್ರೆ ಅಲ್ಲ, ಅವನು ಆಲ್ರೌಂಡ್ ಡೆವಲಪ್ಮೆಂಟ್ ಆಗಬೇಕು. ಅದಕ್ಕೆ ಅವನಿಗೆ ಎಲ್ಲ ಥರ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತಂದ್ಬಿಟ್ಟು ಅವನ ಅವ್ನಿಗೆ ಏನು ಜ್ಞಾನ ಬೇಕು ಅದನ್ನು ಕೊಡಬೇಕು ಅನ್ನೋದು ಇಷ್ಟು ಮೇಯ್ನು ಇಂಪಾರ್ಟೆಂಟ್ ವೈಶಿಷ್ಟ್ಯಗಳು. ಗೊತ್ತಾಗ್ತಿದೆಯಾ? ನೋಡಿ, ಒಂದು ಇಂಟಿಗ್ರೇಟ್ ಅಪ್ರೋಚ್. ಆರನೇ ತರಗತಿ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಅಂತರ್ಗತ ವಿಧಾನ, ನಾನು ಹೇಳಿದ್ರೆ ಇಂಟಿಗ್ರೇಟ್ ಅಪ್ರೋಚ್ ಇಂಟಿಗ್ರೇಟ್ ಅಪ್ರೋಚ್ ಅಂತ ತುಂಬ ಹೇಳ್ತಿದ್ದೀನಿ. ಅಂದರೆ ಬರೀ ನೀವು ಒಂದನ್ನು ಓದೋದಲ್ಲ, ಆ ಅದ್ರ ಸುತ್ತಮುತ್ತನೂ ಓದ್ಕೋಬೇಕು ಮತ್ತು ಅದು ನಿಮಗೆ ಮುಂದೆ ಫ್ಯೂಚರ್ಲಿ ಹೆಲ್ಪ್ ಆಗಬೇಕು. ಅದು ಇವನ್ ಎಕ್ಸಾಮ್ಸ್ಗಾಗಿರ್ಬೋದು, ನಿಮ್ಮ ಡೈಲಿ ಲೈಫ್ಗಾಗಿರ್ಬೋದು. ಆದರೆ ಕೆಲವರು ಏನು ಮಾಡ್ತಾರೆ, ಬಯಾಟ್ ಬಯಾಟ್ ಮಾಡೋದು ಕಮ್ಮಿ ಮಾಡೋದೇ ಈ ಒಂದು ಪುಸ್ತಕಗಳ ಎನ್ ಸಿ ಆರ್ ಟಿನ ಅಥವಾ ನಮ್ಮ ರಾಷ್ಟ್ರೀಯ ಪಠ್ಯಕ್ರಮ ಕರಿಕ್ಯುಲಮ್ ಫ್ರೇಮ್ವರ್ಕ್ ಇದೆಯಲ್ಲ, ಅದ್ರ ಮೇನ್ ಉದ್ದೇಶ. ಆದರೆ ನೀವೇನು ಮಾಡ್ತಾ ಇದ್ದೀರಾ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾರೋ ಬರೆದು ಬುಕ್ ತಗೊಂಡು ಕಂಠಪಾಠ ಮಾಡ್ತಾ ಇದ್ದೀರಾ, ಅರ್ಥ ಮಾಡ್ಕೊಂಡು ಓದ್ತಿಲ್ಲ, ಗೊತ್ತಾಗ್ತದೆ. ಅದರಿಂದ ನಿಮ್ಗೆ ಏನಾಗ್ತಿದೆ, ಫೇಲ್ಯೂರ್ಸ್ ಆಗ್ತಿದೆ. ನಾನು ಅದನ್ನು ನಿಮ್ಗೆ ಹೇಳೋಕ್ಕೆ ಕ್ಲಾರಿಟಿಫೈ ಮಾಡೋಕ್ಕೆ ಬರ್ತಾ ಹೇಳ್ತಾ ಇರೋದು ನಾನು. ಅರ್ಥ ಆಗ್ತಿದೆಯಾ? ನಿತ್ಯ ಜೀವನ ವಿಜ್ಞಾನನ ಅಳವಡಿಸ್ಕೊಳೋದು, ಗೊತ್ತಾಗ್ತಿದೆಯಾ? ನೆಕ್ಸ್ಟು ರಚನಾತ್ಮಕ ವಿಧಾನ, ಕನ್ಸ್ಟ್ರಕ್ಟಿವ್ ಅಪ್ರೋಚ್, ಕನ್ಸ್ಟ್ರಕ್ಟಿವ್ ಅಪ್ರೋಚ್ನ ಮಾಡೋದು. ಸುರುಳಿಯಾಗರ ಸ್ಪೈರಲ್ ಅಪ್ರೋಚ್ ಅಂತ ಬರುತ್ತೆ ನಿಮಗೆ, ಇದು ಈ ನಮ್ಮ ಬಿ ಎಡ್ ಅಲ್ಲಿ ಬರುತ್ತೆ. ಅದೇ ಹುಡುಗರಿಗೆ ಯಾವ ರೀತಿ ಕಲಿಸ್ಬೇಕು ಅನ್ನೋದು ಮೂರು ವಿಧ ಹೇಳಿದ್ದಾರೆ, ಅದು ಬೇಡ ನಿಮಗೆ. ಆದರೆ ಈಗ ಏನು ನಿಮಗೆ ಅವಶ್ಯಕ ಅನ್ನೋದು ನಾನು ಒಂದೊಂದು ಪಾಯಿಂಟ್ಸ್ ಹೇಳ್ಬಿಡ್ತೀನಿ, ಬೇಗ ಜಾಸ್ತಿ ಹೇಳಲ್ಲ, ನೀವು ಓದಿದ್ರೆ ಗೊತ್ತಾಗುತ್ತೆ ನಿಮಗೆ ಇಲ್ಲಿದೆ ಇದು ಗೊತ್ತಿದೆ. ನಿತ್ಯ ಜೀವನದಲ್ಲಿ ವಿಜ್ಞಾನವು ಎಲ್ಲ ಹಂತಗಳಲ್ಲಿ ಯಶಸ್ಸಿಗೆ ಅವಶ್ಯಕವಾಗಿದೆ. ವಿಜ್ಞಾನವನ್ನು ಜೀವನದ ಸಕಲ ಕ್ಷೇತ್ರಗಳಲ್ಲಿಯೂ ಬಳಸುವ ಸಾಮರ್ಥ್ಯವನ್ನು ಬೆಳೆಸಿಕೊಂಡು ಜೀವನದಲ್ಲಿ ಯಶಸ್ಸು ಗಳಿಸುವಂತೆ ಮಾಡೋದು. ಬರೀ ಓದೋಕ್ಕೆಲ್ಲ, ಜೀವನದಲ್ಲಿ ಯಶಸ್ಸಾಗಬೇಕು ಸೈನ್ಸು, ಅದು ಸಹಕಾರಿ ಕಲೆಗೆ ಪೂರಕವಾಗಿರಬೇಕು. ಈ ಪಠ್ಯಕ್ರಮ ಈ ಪಠ್ಯಪುಸ್ತಕದಲ್ಲಿ ವಿಷಯ ಹಾಗೂ ಅಭ್ಯಾಸಗಳು ವಿದ್ಯಾರ್ಥಿಗಳನ್ನು ಆಲೋಚಿಸುವಂತೆ, ಥಿಂಕ್ ಮಾಡುವಂತೆ, ಚಟುವಟಿಕೆಗಳ ಮೂಲಕ ಪ್ರಾಕ್ಟಿಕಲ್ ಆಗಿ ಜ್ಞಾನ ಮತ್ತು ಸಾಮರ್ಥ್ಯಗಳನ್ನು ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಪಠ್ಯವಸ್ತುವಿನಿಂದ ಅತ್ಯಂತ ಜೀವನ ಮೌಲ್ಯಗಳನ್ನು ಅಂತರ್ಗತವಾಗಿ ಕಲಿಸುವುದು. ಏನು ಸೈನ್ಸಲ್ಲೂ ಕೆಲವೊಂದು ಮೌಲ್ಯಗಳನ್ನ ಕಲಿಸುತ್ತೆ, ಗೊತ್ತಾದ್ಯಾ? ಪಠ್ಯ ಪುಸ್ತಕ ಪರೀಕ್ಷಾ ದೃಷ್ಟಿಯಿಂದ ರಚಿತವಾಗಿಲ್ಲ, ವೆರಿ ಇಂಪಾರ್ಟೆಂಟ್, ಇದು ತುಂಬ ಇಂಪಾರ್ಟೆಂಟ್. ಈ ಪುಸ್ತಕ ಬರೀ ಪರೀಕ್ಷಾ ದೃಷ್ಟಿಯಿಂದ ರಚನೆ ಆಗಿಲ್ಲ. ನೀವು ಅಂದ್ಕೊಂತೀರಾ ಸರ್ ಇದರಿಂದ ಕ್ವಶನ್ಸ್ ಬರ್ತಾವ ಕ್ವಶನ್ಸ್ ಬರ್ತಾವ ಕ್ವಶನ್ಸ್ ಬರ್ತಾವ ಅಂತ. ಕ್ವಶನ್ಸ್ ಬರ್ತವೆ, ಬಟ್ ಬರಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡಿ. ಯಾಕೆಂದರೆ ಇದರಲ್ಲಿರೋ ನಾಲೆಡ್ಜ್ ಪಡ್ಕೊಂಡ್ರೆ ನೀವು ಆ ಯಾವುದೇ ಕ್ವಶನ್ಸ್ಗಳು ಆನ್ಸರ್ ಮಾಡ್ಬೋದು. ಅದು ನಾನೊಂದು ಕ್ಲಾರಿಟಿ ಕೊಡ್ತೀನಿ. ಇದರಲ್ಲಿ ಡೈರೆಕ್ಟ್ ಕ್ವಶನ್ಸು ಒಂದಷ್ಟು ಎಕ್ಸಾಮ್ಸಲ್ಲಿ ಬಂದಿದೆ, ಬರ್ದಲ್ಲೇ ಇರ್ಬೋದು, ಬರ್ಬೋದು ಬರ್ದಲ್ಲೇ ಇರ್ಬೋದು, ಅದು ಸೆಕೆಂಡರಿ ಪ್ರಶ್ನೆ. ನಿಮ್ಮ ಮೇನ್ ಇಂಟೆನ್ಷನ್ ಏನಾಗಿರಬೇಕು ಅಂದರೆ, ಈ ಪುಸ್ತಕಗಳನ್ನ ಓದಬೇಕಾದ್ರೆ ನಿಮ್ಮ ಉದ್ದೇಶ ಏನಾಗಿರಬೇಕು ಅಂತಂದರೆ, ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳೋದು. ನಾನು ಸೈನ್ಸ್ನ ಕಲಿಬೇಕು ಅನ್ನೋದಕ್ಕೋಸ್ಕರ ಓದಿ, ಎಕ್ಸಾಮಿಗೆ ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ ಓದಬೇಡಿ. ನೀವು ಎಕ್ಸಾಮಿಗೆ ಬರುತ್ತೆ ಅಂತ ಏನಾದ್ರು ಓದೋಕೆ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಅದು ನಿಮ್ಮ ಮೈಂಡ್ ಸೆಟ್ಟಲ್ಲಿ ಉಳಿಯಲ್ಲ, ಕಲ್ತಿದ್ದೆಲ್ಲ ತಲೆಯಲ್ಲಿ ಉಳಿಯಲ್ಲ. ನೀವು ಕಲಿಬೇಕು, ನಾನು ಸೈನ್ಸ್ ಎಂಜಾಯ್ ಮಾಡಬೇಕು, ನಾನು ಫೀಲ್ ಮಾಡಬೇಕು ಸೈನ್ಸ್ನ ಅನ್ನೋದು ಓದಬೇಕು, ಗೊತ್ತಾಗ್ತಿದೆಯಾ? ತನ್ಮೂಲಕ ಅವರನ್ನು ಭಾರತ ಸ್ವಾತಂತ್ರ್ಯ ಭಾರತ ಸಮ ಸ್ವಸ್ಥ ಸಮಾಜದ ಪ್ರಥಮ ಉತ್ತಮ ಪ್ರಜೆಗಳನ್ನಾಗಿ ಪ್ರಯತ್ನ ಮಾಡೋದು. ಇದ್ರ ಒಂದು ಬುಕ್. ವಿಜ್ಞಾನಿಯ ತಳಹದಿಯು ವೀಕ್ಷಣೆ, ಪ್ರಯೋಗಶೀಲತೆ, ವೀಕ್ಷಣೆ ಅಬ್ಸರ್ವೇಷನ್ ಇರಬೇಕು, ಪ್ರಯೋಗಶೀಲತೆ ಇರಬೇಕು, ಮತ್ತು ಆ ಪರಿಕಲ್ಪನೆಗಳ ಮುಖಾಂತರ ಏನು ಮಾಡೋದು, ನಿತ್ಯ ಜೀವನ ಅನುಭವ ಕೊಡೋದು. ನಿತ್ಯ ಜೀವನದಲ್ಲಿ ಏನು ಅದಕ್ಕೆ ಹೇಳೋದು ಯಾಕೆ ಎನ್ ಸಿ ಆರ್ ಟಿನಲ್ಲಿ ಕಾನ್ಸೆಪ್ಟ್ ಕ್ವಶನ್ಸ್ ವೆರಿ ಇಂಪಾರ್ಟೆಂಟ್ ಅಂತಂದರೆ ಇದನ್ನೇ. ಲಾಸ್ಟ್ ಎಕ್ಸಾಮ್ನಲ್ಲಿ ನೀವು ಯಾವುದೇ ಎಕ್ಸಾಮ್ಸ್ ತಗೊಳ್ಳಿ, central government exams, state government exams ಎಲ್ಲದೂ ಇದರಲ್ಲಿ ಬರ್ತವೆ. ಎಸ್ಪೆಷಲಿ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸ್ಗಳಲ್ಲಿ ಈ N C R T stay central government ಎಕ್ಸಾಮ್ಸ್ಗಳಲ್ಲಿ A C F ಇರ್ಬೋದು, ಆರ್ ಬಿ ಐ ಇರ್ಬೋದು, ಮತ್ತು ರೈಲ್ವೆ ಎಕ್ಸಾಮ್ಸ್ ಇರ್ಬೋದು, ಎಸ್ ಎಸ್ ಬಿ ಐ ಇರ್ಬೋದು, ಯು ಪಿ ಎಸ್ ಸಿ ಎಕ್ಸಾಮ್ಸಲ್ಲಿ ಡೈರೆಕ್ಟ್ ಕ್ವಶನ್ಸ್ ಇಲ್ಲಿಂದ ತೆಗೆದು ಬಿಸಾಕಿದ್ದಾರೆ, ತೆಗೆದು ಹಾಕಿದ್ದಾರೆ. ನಿಮ್ಗೆ ವಿತ್ ಪ್ರೂಫ್ ನಾನು ತೋರಿಸ್ತೀನಿ ಬೇಕಾದ್ರೆ. ನೀವು ಹಳೆ ವರ್ಷ ಕ್ವಶನ್ ಪೇಪರ್ ಯಾವ್ದಾರು ತಗೊಳ್ಳಿ, ಎನ್ ಸಿ ಆರ್ ಟಿಯಿಂದ ಡೈರೆಕ್ಟ್ ಕ್ವಶನ್ಸ್ ಬಂದಿದೆ. Even two thousand eleven twelve ತರ್ಟೀನಲ್ಲೆಲ್ಲ ಕರ್ನಾಟಕದಲ್ಲಿ ಡಿವೈಡ್ ಮಾಡಿದ್ದಾರೆ. ಅಂದರೆ like part one part two part one part two sixth part one part two seventh part one part two eighth part one part two ninth ಈ ಥರ ಮಾಡ್ಕೊಂಡಿರೋದು ನೋಡಿ. Seventh part one part two ಗೊತ್ತಾಯ್ತಾ? Seventh part one part two ಮಾಡಿದ್ದಾರೆ. ಅದೇ ಸೆವೆಂತ್ ಒಂದೇ ಬುಕ್ ಇದೆ ಇದರಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿದೆ, ಗೊತ್ತಾಗ. ಇದು ಎನ್ ಸಿ ಆರ್ ಟಿ. ಇದು ನಮ್ಮ ಕರ್ನಾಟಕದವರು, ಕರ್ನಾಟಕ ಪಠ್ಯಪುಸ್ತಕ ಸಂಘದವರು ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದಾರೆ, ಗೊತ್ತಾಗ್ತಿದೆಯಾ? ನೀವು ಒಂದು ಕ್ಲಾರಿಟಿ ತಗೊಳ್ಳಿ, ಏ ಇಂಗ್ಲೀಷ್ ಮೀಡಿಯಮಲ್ಲಿ ಇದನ್ನಾದರೂ ಓದಿ, ಇದು ಇಂಗ್ಲೀಷ್ ಮೀಡಿಯಮ್ ಸಿಗುತ್ತೆ ನಿಮಗೆ, ಇದು ಇಂಗ್ಲೀಷ್ ಮೀಡಿಯಮ್ ಸಿಗುತ್ತೆ, ಬೇಕಾದ್ರೆ ನೀವು ಇದನ್ನಾರು ತಗೊಳ್ಳಿ. ಈ ಕನ್ಫ್ಯೂಸ್ ಬೇಡ, ಇದು ಇಂಗ್ಲೀಷ್ ಮೀಡಿಯಮು, ಇದು ಕನ್ನಡ ಮೀಡಿಯಮ್ ಅಂದ್ಕೊಂಬಿಡಿ. ಈಗ ನೀವು ಟೂ ತೌಸಂಡ್ ತರ್ಟೀನ್, ನೀವು ಟೂ ತೌಸಂಡ್ ಟ್ವೆಂಟಿ ತ್ರೀ ಯಾವುದೇ ಇದನ್ನು ಬುಕ್ ತೊಗೊಳ್ಳಿ, ಇದೇ ಮಾಡಲ್ ಇರುತ್ತೆ, ಇದೇ N C R T. N C R ಟಿಗೂ D S C R ಟಿಗೂ ಸೈನ್ಸಿಗೆ difference ಇಲ್ಲ. ಇತಿಹಾಸ, ಜೀವ, ಭೂಗೋಳ ಮತ್ತು ಮುಂದಿನ ಏನು ಇವಿದಾವೆ ಪಾಲಿಟಿ, ಎಕನಾಮಿಕ್ಸ್, ಅದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ. ನಾನು ಹೇಳ್ತೀನಿ, ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ. ಈ ವಿಡಿಯೋದಲ್ಲಿ ಓನ್ಲಿ ಫಾರ್ ಸೈನ್ಸ್. ನೀವು ಬೇಕಾದ್ರೆ ಫಸ್ಟ್ ಚಾಪ್ಟರ್ ತೆಗೆದು ನೋಡಿ, ಎರಡೂ ಬುಕ್ ತಗೊಳ್ಳಿ, ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಎರಡೂ ಬುಕ್ ತಗೊಳ್ಳಿ. ನಾನು ತಗೊತಾ ಇದ್ದೀನಿ, ಓಕೆನಾ? ಚಾಪ್ಟರ್ಗಳು ನೋಡ್ತಾ ಬನ್ನಿ ಬೇಕಾದ್ರೆ. ನೋಡಿ ಇಲ್ಲಿ ಈಗ ಎಷ್ಟು ಹದಿನಾರು ಚಾಪ್ಟರ್ ಇದೆ, ಗೊತ್ತಾಗ್ತಿದೆಯಾ? ಅದರಲ್ಲಿ ನಮ್ಮ ಕನ್ನಡದಲ್ಲಿ ಕನ್ನಡದಲ್ಲಿ ಹದಿನಾರು ಚಾಪ್ಟರ್ ಇದೆ, ಇದರಲ್ಲೂ ಹದಿನಾರು ಚಾಪ್ಟರ್ ಇದೆ ಏಸ್ it is. ನೋಡಿ ಈಗ ಇಲ್ಲಿ food, where does it come from, ಆಹಾರ ಇದು ಎಲ್ಲಿಂದ ದೊರಕುತ್ತದೆ, ಓಕೆನಾ? Same as it is. Com components of food, ಆಹಾರದ ಘಟಕಗಳು. ಏನು ಆಹಾರ ಘಟಕಗಳಲ್ಲಿ ಪ್ರೋಟೀನು, ವಿಟಮಿನ್ನು ಬರ್ತಾವಲ್ಲ, ಪ್ರೋಟೀನ್, ವಿಟಮಿನ್ಸು, ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸು ಬರ್ತಾವಲ್ಲ, ಅದು ಇರುತ್ತೆ. ನೆಕ್ಸ್ಟು ಫೈಬರ್ ಟು ಫ್ಯಾಬ್ರಿಕ್, ಎಳೆಯಿಂದ ಬಟ್ಟೆ, ಫ್ಯಾಬ್ರಿಕ್ಸ್ಗಳು ಬರ್ತಾವಲ್ಲ, ಫ್ಯಾಬ್ರಿಕ್ಸ್ ಬಗ್ಗೆ ಹೇಳಿದೆ. Next strong materials into groups, ಪದಾರ್ಥಗಳನ್ನು sorry sorting in the groups, ಪದಾರ್ಥಗಳನ್ನು ಗುಂಪುಗಾಗಿ ವರ್ಗೀಕರಿಸೋದು. ಅಂದ್ರೆ ಏನು?
ಜ- ಜರಡಿ ಹಿಡಿಯುವುದು, ಬಟ್ಟೆ ಇಳಿಸುವುದು, ಇವೆಲ್ಲ ನಮ್ಮ ಹಳೇ ಬುಕ್ಕಲ್ಲಿ ಇತ್ತು. ಬಟ್ ಎಲ್ಲೆಲ್ಲೋ ಎಲ್ಲೆಲ್ಲೋ ಹಾಕಿದ್ರು ಅಷ್ಟೇ. ಹಳೇ ಏನು ಈಗ ನಾವು ಟ್ರಾ ಇದನ್ನ ಆ್ಯಸ್ it is ನಾಶ ಮಾಡ್ಕೊಂಡು ಮಾಡೋಕ್ಕಿಂತ ಮುಂಚೆ ಇದ್ವಲ್ಲ ಬುಕ್ಗಳು, ಅವು ನಾವು ಓದಿದ್ದು ಅಂದ್ರೆ ನಾವು ನಾವು ಓದ್ತಾ ಇದ್ವಲ್ಲ ಅವಾಗ ಇತ್ತು. ಬಟ್ ಎಲ್ಲೆಲ್ಲೋ ಬಿಟ್ಟು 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 ಹಾಕಿದ್ರು, ಅಂದರೆ ಚಿತ್ರಾನ್ನ ಮಾಡಿದರು. ಇವರು ಏನು ಮಾಡಿದ್ರೆ ಆರ್ಗನೈಸ್ ಮಾಡಿ ಒಂದು ಬುಕ್ನ ಈ ಥರ ಇರಬೇಕು, ಕಲಿಸ್ಬೇಕು, ಈ ಥರ ಹುಡುಗಂಗೆ ಕಲಿಸ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಹಂಗಾಗಿ ಚಾಪ್ಟರ್ಗಳು ಸೇಮ್ ಇದೆ, ನೀವು ಏನೂ ಕನ್ಫ್ಯೂಸ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಇದು ನೋಡಿ, ಇಲ್ಲಿ ಚಾಪ್ಟರ್ಗಳು ಕನ್ನಡದಲ್ಲಿದೆ, ಒಟ್ಟು ಎಷ್ಟು ಹದಿನಾರು ಚಾಪ್ಟರ್ ಇದೆ. ಅದೇ chapter same as it is ಚಾಪ್ಟರ್ಸ್ಗಳು ನೀವು ಬೇಕಾದ್ರೆ ಬುಕ್ ತೊಗೊಂಡು ನೋಡಿ, ಆ್ಯಸ್ it is ಎರಡು ಚಾಪ್ಟರ್ಗಳು ಸೇಮ್ ಇದೆ, ಇಂಗ್ಲೀಷಲ್ಲಿದೆ ಕನ್ನಡದಲ್ಲಿದೆ ಅಷ್ಟೇ. ಬುಕ್ಕು ಡೈಮೆನ್ಷನ್ ಚೇಂಜ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಯಾಕಂದರೆ ಏನಕ್ಕೆ ಅಂದರೆ ಹುಡುಗರಿಗೆ ಹೊರೆ ಆಗಬಾರ್ದು, ಅಂದರೆ ಇದು ಬುಕ್ಸ್ಗಳು ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕೆ ಜಾಸ್ತಿ ಆಗಬಾರ್ದು, ಸ್ಪ್ಲಿಟ್ ಮಾಡಿದ್ದಾರೆ, ಪಾರ್ಟ್ ಒನ್ ಪಾರ್ಟ್ ಟು ಅಂತ ಮಾಡಿದ್ದಾರೆ. ಗೊತ್ತಾಗ್ತಿದೆಯಾ? ನೋಡಿ, ಸೇಮ್ ಆ್ಯಸ್ it is ಚಿತ್ರಗಳು, ಆ ಚಿತ್ರಗಳು ಸಹ ಹಾಗೆ ಕಾಪಿ ಮಾಡ್ಕೊಂಡು ಹಾಕೊಂಡಿದ್ದಾರೆ. ಆ್ಯಸ್ it is ಎರಡೂ ಚಿತ್ರಗಳು ಸೇಮ್ ಇದೆ ನೋಡಿ, ಓಕೆನಾ? ಅಂದರೆ ನಿಮಗೆ ಕ್ಲಾರಿಟಿ ಗೊತ್ತಾಗಬೇಕು. ಈಗ ನಾನು ಏನು ಹೇಳ್ತಾ ಇದ್ದೀನಿ, ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ನಿಮಗೆ ಕ್ಲಾರಿಟಿ ಗೊತ್ತಾಗಬೇಕು. ಗೊತ್ತಾಗ್ತಿದೆಯಾ? ನೋಡಿ, ಸೇಮ್ ಚಿತ್ರಗಳು, ಸೇಮ್ ಚಿತ್ರ ನಿಮಗೆ ಗೊತ್ತಾಗಬೇಕು. ಹ್ಞೂ ಸ್ವಲ್ಪ ಚಿಕ್ಕದು ದೊಡ್ಡದಾಗಿರ್ಬೋದು, ನೀವು ಅದನ್ನು ಸರ್ ಅದು ಚಿತ್ರ ಚಿ- ಚಿಕ್ಕದೈತೆ, ಇದ್ರ ಚಿತ್ರ ದೊಡ್ಡದೈತೆ, ಸೇಮ್ ಚಿತ್ರ, ಓಕೆನಾ? ಆ್ಯಸ್ it is ಇದೆಯಪ್ಪ ನೋಡ್ರಪ್ಪ, ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ನೀವು ಸೀದಾ ಇಂಗ್ಲೀಷ್ ಮೀಡಿಯಮ್ ಹೋದರೂ ಈ ಬುಕ್ ತೊಗೊಳ್ಳಿ, ಈ ಬುಕ್ಕು, ಓಕೆನಾ? ಇದು ಎಲ್ಲ ಕಡೆ ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ, ಇದು ಸಿಗುತ್ತೆ. ಬಟ್ ಇವು ಈ ಬುಕ್ಗಳು ಸಿಗ್ತಿಲ್ಲ. ಯಾಕೆ ಅಂತಂದರೆ ಈ ಬುಕ್ಗಳು ಉಚಿತ ವಿತರಣೆಗಾಗಿ ಅಂದ್ಬಿಟ್ಟು ನಮ್ಮ ಸರ್ಕಾರದವರು ಆ, ಬರೀ ಸ್ಕೂಲ್ಗಳಿಗೆ ಮಾತ್ರ ಪಬ್ಲಿಷ್ ಮಾಡ್ತೈತೆ. ಹಂಗಾಗಿ ಈ ಬುಕ್ಗಳು ಸಿಗೋದು ಡೌಟು, ಸಿಕ್ಕಿದ್ರೆ ತಗೊಳ್ಳಿ, ಪರ್ಚೇಸ್ ಮಾಡಿ. ಆನ್ಲೈನ್ ಅಂತೂ ಡೆಫಿನೆಟ್ಲಿ ಸಿಗುತ್ತೆ ನಿಮ್ಗೆ. ಆನ್ಲೈನಲ್ಲಿ ವೆಬ್ಸೈಟಲ್ಲಿ ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ ಅಂತ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ನೀವು ಸಿಕ್ಸ್ ಟು ಸೆವೆಂತು ಅಂತ ಮೆನ್ಷನ್ ಮಾಡಿ ಯಾವ ಚ ಪಾರ್ಟ್ ಒನ್ ಪಾರ್ಟ್ ಒನ್ ಅಂತ ಕ್ಲಿಕ್ ಮಾಡಿದ್ರೆ ಪಾರ್ಟ್ ಒನ್ ಡೌನ್ಲೋಡ್ ಆಗುತ್ತೆ, ಪಾರ್ಟ್ ಒನ್ ಪಾರ್ಟ್ ಒನ್ download ಆಗುತ್ತೆ, ಸೈನ್ಸ್ ಬೇಕು ಸೈನ್ಸ್ ಆಗುತ್ತೆ, ಹಿಸ್ಟ್ರಿ ಬೇಕು ಹಿಸ್ಟ್ರಿ ಆಗುತ್ತೆ. ಇಷ್ಟು ಸೈನ್ಸ್ ಬಗ್ಗೆ ಗೊತ್ತಾಗ್ತಿದೆಯಾ? Science as it is up to ಟ್ವೆಲ್ತ್ವರೆಗೂ ನಾನು ಹೇಳ್ತಾ ಇರೋದು. ನೋಡ್ರಿ, ಇದು ಸೆವೆಂತು, ಸೆವೆಂತಲ್ಲಿ ಎರಡು ಪಾರ್ಟ್ ಮಾಡ್ಕೊಂಡಿದ್ದಾರೆ, ನಮ್ಗೆ ಎರಡು ಬುಕ್ ಇದೆ ಸೆವೆಂತಲ್ಲಿ. ಸೇಮ್ ಚಾಪ್ಟರ್ಸ್ಗಳು, ಸೇಮ್ ಕಂಟೆಂಟು ಎಲ್ಲ ಸೇಮ್ ಇದೆ, ಗೊತ್ತಾಗ್ತಿದೆ? ನೀವೇನೂ ಅದರಲ್ಲಿ ಡಿಫ್ರೆನ್ಸ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಅರ್ಥ ಆಗ್ತಿದೆಯಾ? ಹುಡುಗರಿಗೆ ನಾನು ಕ್ಲಾರಿಟಿ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಗೊತ್ತಾಗ್ತಿದೆಯಾ? ಎಷ್ಟು ಟೋಟಲ್ ಚಾಪ್ಟರ್ಸ್ ಎಷ್ಟಿದ್ದಾವೆ ಅಂತಂದರೆ ಹದಿನೆಂಟು ಚಾಪ್ಟರ್ ಇದ್ದಾವೆ. ಇಲ್ಲಿ ಸೆವೆಂತಲ್ಲಿ ಫಸ್ಟ್ ಪಾರ್ಟಲ್ಲಿ ಎಷ್ಟು ಚಾಪ್ಟರ್ ಮಾಡ್ಕೊಂಡಿದ್ದಾರೆ ಅಂದರೆ ಹತ್ತು ಚಾಪ್ಟರ್ ಇದ್ದಾವೆ ಫಸ್ಟ್ ಪಾರ್ಟಲ್ಲಿ, ಗೊತ್ತಾಗ್ತಿದೆಯಾ? ಸೆಕೆಂಡ್ ಪಾರ್ಟಲ್ಲಿ ಸೆಕೆಂಡ್ ಪಾರ್ಟಲ್ಲಿ ಮತ್ತೆ ಎಂಟಿದ್ದಾವೆ, ಒಟ್ಟು ಟೋಟಲ್ ಹದಿನೆಂಟು, ಸೇಮ್ ಆ್ಯಸ್ it is. ಇವೆರಡು ಬುಕ್ ಓದಿದ್ರೆ ಈ ಒಂದು ಬುಕ್ಕಿಗೆ ಸಮ, ಗೊತ್ತಾಗ್ತಿದೆಯಾ? ಹಾಗಾಗಿ ಇದು ಸೆವೆಂತ್ ಸೈನ್ಸು, ಇದು ಸೆವೆಂತ್ ಸೈನ್ಸು ಕನ್ನಡ ಮೀಡಿಯಮು, ಇದು NCERT, ಇದು D C D S C R T. But science content ಮಾತ್ರ ಸೇಮು, ಕನ್ಫ್ಯೂಸ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಅರ್ಥ ಆಗ್ತಿದೆಯಾ? ಇದು ನಿಮಗೆ ಕ್ಲಾರಿಟಿ ಆಯಿತು ಅಂದ್ಕೊತೀನಿ, ಗೊತ್ತಾಗ್ತಿದೆಯಾ? Next science, eighth science, eighth science ಗೊತ್ತಾಗ್ತಿದೆಯಾ? Book ತೋರಿಸ್ತೀನಿ ನೋಡಿ, ಏಯ್ತ್ ಸೈನ್ಸ್ ಎರಡು ಬುಕ್ ಇದೆ, part one part two science return ಈ ಕಡೆ. ನೆಕ್ಸ್ಟು ನೈನ್ತ್, ನೈನ್ತು ದಪ್ಪ ಇದೆ ಸ್ವಲ್ಪ, ಇದು ಇದು ಎರಡು ಪಾರ್ಟ್ ಇದೆ, ಗೊತ್ತಾಯ್ತಾ? Ninth same same as it is, ಓಕೆನಾ? ನೆಕ್ಸ್ಟ್ ಸೈನ್ಸು ಟೆಂತ್, ಓಕೆನಾ? ಸರಿ, ಇದು ಟೆಂತು ಮಿಸ್ ಮಾಡಿಕೊಂಡೆ, ಗೊತ್ತಾಗ್ತಿದೆಯಾ? ಇದು ಟೆಂತು, ಎರಡು ಬುಕ್ಗಳು ಟೆಂತ್, ಓಕೆನಾ? ಕನ್ಫ್ಯೂಸ್ ಮಾಡ್ಕೊಬೇಡಿ. ಇದು ನೈನ್ತ್, ಎರಡು ನೈನ್ತ್. ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಗೊತ್ತಾಗ್ತಿದೆ. ಈಗ ನನಗೆ ನಿಮಗೆಲ್ಲ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಒಟ್ಟು ನೋಡ್ರಿ, ಇದರಲ್ಲಿ ಬಂದರೆ ಇದರಲ್ಲಿ ಬಂದರೆ sixth, seventh, eighth, ninth, tenth ಇಷ್ಟು ಓದಿದ್ರೆ ನಿಮಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಬರುತ್ತೆ. ಇದಾದಮೇಲೆ ಬಯಾಲಜಿಗೆ second P U C biology ಓದಬೇಕಾಗುತ್ತೆ. ಯಾಕೆಂದರೆ ಅದರಲ್ಲಿ ಬಯಾಲಜಿ ಕ್ವಶನ್ಸು ತುಂಬ ಬರ್ತಾ ಇದೆ, ನಮ್ಮ ಎನ್ ಸಿ ಆರ್ ಟಿಯಿಂದ ಕ್ವಶನ್ಸ್ಗಳು ಬರ್ತಾ ಇದೆ. ಆ್ಯಸ್ it is ಕನ್ನಡದಲ್ಲೂ ಸಿಗುತ್ತೆ ನಿಮ್ಗೆ ಅದು. Second P U C biology ತೊಗೊಂಡ್ರೆ ಸಾಕಾಗುತ್ತೆ. ಇನ್ನು chemistry, physics N C R T ಕನ್ನಡದಲ್ಲೂ ಇದೆ, ಸೇಮ್ ಆ್ಯಸ್ it is ನಮ್ಮ ಕನ್ನಡದಲ್ಲೂ ಇದೆ, ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿದೆ. ನೀವು ಬೇಕಾದ್ರೆ ತೊಗೊಂಡು ಸೈನ್ಸಲ್ಲಿ ಅಪ್ಲೈಡ್ ಸೈನ್ಸ್ ಮಾತ್ರ ತೊಗೋಬೇಕಾಗುತ್ತೆ. ಬಟ್ ನೀವು ಅದನ್ನು ಹೆಂಗೆ ಓದ್ತಿರೋ ನಿಮ್ಗೆ ಹೆಂಗೆ ಬರುತ್ತೋ ಗೊತ್ತಿಲ್ಲ. ಸೆಕೆಂಡ್ ಪಿ ಯು ಸಿಲಿ ಅಪ್ಲೈಡ್ ಸೈನ್ಸು ಅಂದರೆ ಈಗ ಲೆಕ್ಷ ಎಕ್ಸಾಂಪಲ್ಲು ಇದರಲ್ಲಿ ನೋಡಿ, ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮಗೆ. ಇಸ್ ಇದನ್ನು ಟೆಂತ್ ಬುಕ್ ತೊಗೊಂಡಿದ್ದೀನಿ. ಟೆಂತ್ ಬುಕ್ಕಲ್ಲಿ ಯಾವುದೋ ಒಂದು concept metals and non metals ಅಂತ ಇದೆ, ಗೊತ್ತಾಗ್ತಿದೆಯಾ? ಇದರಲ್ಲಿ ನಾನ್ ಮೆಟಲ್ಸಲ್ಲಿ ಅದ್ರದ್ದು ಕ್ಯಾರೆಕ್ಟರಿಸ್ಟಿಕ್ಸು ಏನು, ನಾನ್ ಮೆಟಲ್ಸ್ ಅಂದ್ರೆ ಏನು ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ, ಮತ್ತು ರಿಯಾಕ್ಷನ್ಸ್ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇದಕ್ಕೆ ಇದನ್ನ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನೀವು ಏನು ಮಾಡ್ಬೋದು, second P U C first P U C ಬುಕ್ಸ್ನ reference ಮಾಡ್ಬೋದು. ಅದರಲ್ಲಿ ಬರೀ ಅಪ್ಲೈಡ್ ಅಪ್ಲಿಕೇಶನ್ಸ್ ಮಾತ್ರ ತೊಗೋಬೇಕು, ಅಂದ್ರೆ ಅನ್ವಯಗಳು ಮಾತ್ರ ತೊಗೊಂಡು ನೀವು ಯೂಸ್ ಮಾಡ್ಬೋದು, ಗೊತ್ತಾಗ್ತಿದೆಯಾ? ಹಾಗಾಗಿ ಸೇಮ್ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ಇದರಲ್ಲಿ ಬರುತ್ತೆ ನಮ್ಮ ಈ ಪ್ರಯೋಗಗಳೆಲ್ಲ ಬರುತ್ತೆ, ಈ ಪ್ರಯೋಗ, ಈ ಈ ಈ ಉತ್ತರ ಡಿ ಇದು ಫಾರ್ಮುಲಾಗಳೆಲ್ಲ ಬರ್ತವೆ, ಇವನ್ನೆಲ್ಲ ಓದೋ ಅವಶ್ಯಕತೆ ಇಲ್ಲ, ಗೊತ್ತಾಗ್ತಿದೆಯಾ? ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡು ಓದ್ತಾ ಹೋಗಿ. ಎಕ್ಸಾಂಪಲ್ ಹೆಂಗೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳೋದು ಅಂತಂದರೆ, ಈಗ ನೋಡಿ, ಹ್ಞೂ ಈಗ ಲೈಟ್ ಚಾಪ್ಟರ್ ತೋರಿಸ್ತೀನಿ ನಿಮಗೆ. ಲೈಟ್ ಆ್ಯಂಡ್ ರಿಫ್ಲೆಕ್ಷನ್ ರಿಫ್ರಾಕ್ಷನ್ ಅಂತ ಓದ್ರಿ, ಬೆಳಕಿನ ವಕ್ರೀಭವನ ಅಂತ ಏನು ಓದ್ ಓದ್ತೀರ ನೀವು ಕನ್ನಡದಲ್ಲಿ, ಅದನ್ನೇ ನೀವೇನು ಮಾಡಿ ಇದರಲ್ಲಿ ಇಂಪಾರ್ಟೆಂಟ್ ಏನಂತಂತಂದರೆ ರಿಫ್ಲೆಕ್ಷನ್ ಆಫ್ ಲೈಟ್ ಅಂದ್ರೆ ಏನು ಗೊತ್ತಾಯ್ತಾ, ಮಿರರ್ಸ್ ಅಂದ್ರೆ ಏನು, ಕಾನ್ಕೇವ್ ಮಿರರ್ಸ್ ಅಂದ್ರೆ ಕಾನ್ಕೇವ್ ಕಾನ್ವೇವ್ ಮಿರರ್ಸ್ ಅಂದ್ರೆ ಓದ್ಕೋಗಿ. ಮತ್ತು ಈ ಥರ ಈ ಡಿರವೇಷನ್ಸ್ಗಳು ಎಲ್ಲ ಓದೋ ಅವಶ್ಯಕತೆ ಇಲ್ಲ, ಓದೋ ಟೆಕ್ನಿಕ್ ಇದೆ, ಗೊತ್ತಾಯ್ತು? ಅದನ್ನು ಹೇಳ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ ಯಾವುದನ್ನ ಟೆಕ್ನಿಕ್ ಯೂಸ್ ಮಾಡಿಕೊಂಡು ಓದಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಮತ್ತು ಯೂಸ್ ಆಫ್ ಕಾನ್ಕೇವ್ ಮಿರರ್ಸ್ ನೋಡಿ ಇಲ್ಲಿ ಇದೆಲ್ಲ, ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು. ಯೂಸ್ ಆಫ್ ಕಾನ್ಕೇವ್ ಮಿರರ್ಸ್ ಅಂತಂದ್ರೆ ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು. ಮತ್ತು ಅರ್ಥ ಆಗ್ತಿದೆ ಕಾನ್ಸೆಪ್ಟ್ ಬೇಸ್ಡ್ ಕ್ವಶನ್ಸ್, ಮ್ಯಾಗ್ನಿಫಿಕೇಶನ್ ಅಂದ್ರೆ ಏನು, ರಿಫ್ಲೆಕ್ಷನ್ ಆಫ್ ಲೈಟು, ಇದೇ ಥರ ಈಗ ನೋಡಿ ನಾನು ಇದು ಟೆಂತಲ್ಲಿ ಓದೆ, ಅದನ್ನೇ ನಾವು ಟೆಂತಲ್ಲಿ ನೀವು ನೋಡೋಣ, ಗೊತ್ತಾಗ್ತಿದೆಯಾ? ಇಲ್ಲಿ ಹ್ಞೂ ಬೆಳಕಿನ ವಕ್ರೀಭವನ ಮತ್ತು ಪ್ರತಿಫಲನ ಅಂತ ಇದೆ ಚಾಪ್ಟರ್ ಇದೆ. ಇದರಲ್ಲಿ ಬೆಳಕಿನ ಪ್ರತಿಫಲನ ಅಂದ್ರೇನು, ಆ ಪತನ ಕೋನ ಅಂದ್ರೇನು ಗೊತ್ತೇ? ಗೋಳೀಯ ದರ್ಪಣಗಳು ಏನು, ಕಾನ್ಕೇವ್ ಕಾನ್ವೆಕ್ಸ್ ಲೆನ್ಸ್ ಅಂತೀವಿ, ಗೋಳೀಯ ದರ್ಪಣ, ಗೋಳೀಯ ದರ್ಪಣಗಳು ಅಂತ ಕರೀತಾರೆ. ಅದರದ್ದು ಯೂಸ್ಫುಲ್ಗಳು ಗೊತ್ತಾಗ್ತಿದೆಯಾ? ಅದೇ ರೀತಿ ನೀವು ಅಲ್ಲೇನು ನಿಮ್ನ ದರ್ಪಣದ ಉಪಯೋಗಗಳು ನೀವು ನೀಟಾಗಿ ಓದ್ಕೋಬೇಕು. ಇದೆಲ್ಲ ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಡು ಒಂದ್ಸತಿ ಓದಿದ್ರೆ ಸಾಕಾಗುತ್ತೆ. ಮೇನ್ ನಿಮ್ಗೆ ಬೇಕಾಗೋದು ಕಾನ್ಸೆಪ್ಟ್ ಅರ್ಥ ಮಾಡಿಕೊಂಡು ಓದಬೇಕು. ಪೀನ ದರ್ಪಣದ ಉಪಯೋಗಗಳು ಎಲ್ಲೈತೆ ನೋಡಿ, ಪೀನ ದರ್ಪಣದ ಉಪಯೋಗಗಳು ಓಕೆನಾ? ಓಕೆನಾ? ಬೆಳಕಿನ ವಕ್ರೀಭವನ ಅಂದ್ರೆ ಏನು, ಅದಕ್ಕೆ ಎಕ್ಸಾಂಪಲ್ಸು ವಿತ್ ಎಕ್ಸಾಂಪಲ್ಸ್ ಎಲ್ಲ ಕೊಟ್ಟಿರ್ತಾರೆ. ಏನು ಇದು ಬೆಳಕಿನ ವಕ್ರೀಭವನ ಎಕ್ಸಾಂಪಲ್ಸ್ ಎಲ್ಲ ಇದೆ ಇಲ್ಲಿ, ಗೊತ್ತಾಗ್ತಿದೆಯಾ? ನೀವು ನೋಡಿದ್ರೆ ಓದಿದ್ರೆ ನೀಟಾಗಿ ಅರ್ಥ ಆಗುತ್ತೆ, ಗೊತ್ತಾಗ್ತಿದೆಯಾ? ಇಷ್ಟು ನಿಮಗೆ ಕ್ಲಾರಿಟಿ ಆಯಿತು ಅಂದ್ಕೊತೀನಿ. ಇನ್ನೂ ಕ್ಲಾರಿಟಿ ಆಗಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಇಷ್ಟು ಸಿಂಪಲಾಗಿ ಹೇಳಿದ್ದೀನಿ, ಏನು ಡಿಫ್ರೆನ್ಸ್ ಇದೆ, ಏನು ಯಾವುದಕ್ಕೆ ಯಾವುದು ಓದಬೇಕು, ಏನು ಎತ್ತ ಅಂತ ಅಂದ್ಬಿಟ್ಟು ನೀಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. D S R T books plus ಇವು N C R T books ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗಿದೆ ಅಂದ್ಕೊತೀನಿ. ಓಕೆನಾ? ಎಲ್ಲರಿಗೂ ಒಳ್ಳೇದಾಗಲಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಬುಕ್ಸ್ ಅನಿಸುತ್ತೆ, ಇಷ್ಟೆಲ್ಲ ನೋಡಿದ್ರೆ ಇಷ್ಟು ಬುಕ್ಸ್ ಆಗುತ್ತೆ, ಬಟ್ ನಾಲೆಡ್ಜ್ ಬಂತು ಅಂತಂದರೆ ನೀವು ಎಕ್ಸಾಮಲ್ಲಿ ಯಾವುದೇ ಎಕ್ಸಾಮ್ ಬೇಕಾದ್ರೂ ಪಾಸ್ ಮಾಡ್ಬೋದು. ಕಾನ್ಸೆಪ್ಟ್ ಕ್ಲಾರಿಟಿ ಇರಬೇಕು, ಗೊತ್ತಾಯ್ತಾ? ಕಾನ್ಸೆಪ್ಟ್ ಕ್ಲಾರಿಟಿ ಇಲ್ಲ ಅಂತಂದರೆ ಎಕ್ಸಾಮ್ ಪಾಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಿಮಗೆ ನಾನು ಒಂದು ಸಲಹೆ ನಂದು, ಗೊತ್ತಾಗ್ತಿದೆ. ಆರಾಮ್ಸೆ ಓದಿ, ಈಸಿ ಇದೆ ತುಂಬ ಓದೋಕ್ಕೆ. ಕನ್ನಡದಲ್ಲೂ ಓದಿ, ಇಂಗ್ಲೀಷಲ್ಲಿ ನಿಮ್ಗೆ ಗೊತ್ತ. ಕೆಲವರು ಕ್ರಮ ಸರ್ ಕನ್ನಡದಲ್ಲಿ ಓದಲ್ಲ, ಇಂಗ್ಲೀಷ್ ಮೀಡಿಯಲ್ಲಿ ಓದಲ್ಲ ಅಂತ ಕೇಳ್ತಾರೆ. ನಿಮ್ಮ ಕಂಫರ್ಟಬಿಲಿಟಿ ಯಾವುದ್ರಲ್ಲಿದೆ ಅದ್ರಲ್ಲಿ ಓದಿ. ಮೇನ್ ಥಿಂಗು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಕಾನ್ಸೆಪ್ಟನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಗೊತ್ತಾಗ್ತಿದೆಯಾ? ಹಾಗಾಗಿ ಓದೋ ಮೆಥಡ್ನ ನಾನು ಮುಂದಿನ ದಿನಗಳಲ್ಲಿ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವ ರೀತಿ ಸೈನ್ಸ್ನ ಓದಬೇಕು, ಯಾವ ರೀತಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅನ್ನೋ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಗೆ ಈ ನಿಮ್ಗೆ ಯಾವ ರೀತಿ ವೀಡಿಯೋಗಳು ಬೇಕು ಅದನ್ನು ದಯವಿಟ್ಟು ನನ್ನ ಕಮೆಂಟಲ್ಲಿ ತಿಳಿಸಿ, ನನಗೆ ಗೊತ್ತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.